ಹಲೋ ಸ್ನೇಹಿತರೆ, welcome back to Shubha channel. September ತಿಂಗಳಲ್ಲಿ ಸಂಕಷ್ಟಹರ ಚತುರ್ಥಿ ಯಾವ ದಿನ ಬಂದಿದೆ, ಹಾಗೆಯೇ ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ಸಂಕಷ್ಟಹರ ಚತುರ್ಥಿಯಂದು ನಾವು ಗಣೇಶನಿಗೆ ಈ ವಸ್ತುಗಳನ್ನು ಅರ್ಪಿಸೋದ್ರಿಂದ ನಮ್ಮ ದೊಡ್ಡ ದೊಡ್ಡ ಕಷ್ಟಗಳು ಕೂಡ, ಬೆಟ್ಟದಂಥ ಇರೋ ಕಷ್ಟಗಳು ಕೂಡ ಮಂಜಿನ ರೀತಿಯಾಗಿ ಕರಗಿ ಹೋಗುತ್ತೆ, ನಮ್ಮ ಕಷ್ಟಗಳೆಲ್ಲ ಕಳೆದು ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ದಾನಕ್ಕೂ ಕೂಡ ಅಷ್ಟೇ ಮಹತ್ವ ಇದೆ. ಹಾಗಾಗಿ ಚಂದ್ರೋದಯ ಸಮಯ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳು ಚತುರ್ಥಿಯನ್ನು ಗಣೇಶನ ಆರಾಧನೆಗೆ ಸಮರ್ಪಿಸಲಾಗಿದೆ. ಇನ್ನು ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಆತನನ್ನು ಪೂಜಿಸೋದ್ರಿಂದ ಶುಭ ಕಾರ್ಯಗಳು ಯಶಸ್ವಿಯಾಗ್ತವೆ. ಇನ್ನು ಕೃಷ್ಣ ಪಕ್ಷದ ಚತುರ್ಥಿಯಂದು ಸಂಕಷ್ಟಹರ ಚತುರ್ಥಿಯಂದು ಉಪವಾಸ ಮಾಡಿ ಚಂದ್ರನ ದರ್ಶನ ಮಾಡಿ ಆರ್ಘ್ಯವನ್ನು ಅರ್ಪಿಸಿದ ನಂತರವೇ ನಾವು ಪೂಜೆಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ಈ ದಿನ ಉಪವಾಸ ಮತ್ತು ಪೂಜೆ ಮಾಡೋದ್ರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಅಂದರೆ ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಐದು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ನಾವು ಸಂಕಷ್ಟಹರ ಚತುರ್ಥಿಯನ್ನು ಸೂರ್ಯೋದಯದ ಗಣನೆಗೆ ತಗೊಂಡು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಶನಿವಾರ ಆಚರಣೆ ಮಾಡಬೇಕಾಗತ್ತೆ. ಶನಿವಾರ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನಾವು ಆ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಬೇಕಾಗತ್ತೆ. ಸ್ನಾನದ ನೀರಿಗೆ ಒಂದು ಕೆಂಪು ಹೂವು ಹಾಗೆಯೇ ಸ್ವಲ್ಪ ಕೆಂಪು ಅಕ್ಷತೆಯನ್ನು ಹಾಕಿ ನೀವು ಸ್ನಾನ ಮಾಡಬೇಕಾಗತ್ತೆ. ನಂತರ ಈ ದಿನ ಉಪವಾಸ ಇರ್ತೀನಿ ಅಂತ ನೀವು ಸಂಕಲ್ಪ ಮಾಡ್ಕೊಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಅಕ್ಷತೆ ಹಾಗೆ ಒಂದು ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಈ ದಿನ ಬೆಳಗ್ಗೆ ಸ್ನಾನ ಆದ ನಂತರ ನೀವು ಮಡಿ ಬಟ್ಟೆಯನ್ನು ಉಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಗಣಪತಿಯನ್ನು ನೀವು ಗಣಪತಿ ಹತ್ರ ಸಂಕಲ್ಪ ಮಾಡ್ಕೊಬೇಕು. ಈ ದಿನ ಪೂರ್ತಿಯಾಗಿ ನಾನು ಉದಯದ ತನಕ ಉಪವಾಸ ಇರ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅಕ್ಷತೆ ಮತ್ತು ಹೂವನ್ನು ಗಣಪತಿಗೆ ಅರ್ಪಿಸಬೇಕಾಗತ್ತೆ. ಸಂಕಷ್ಟಹರ ಚತುರ್ಥಿಯಂದು ಮನೆಯಲ್ಲಿ ಬೆಳ್ಳಿ ಗಣಪತಿ ಇರಲಿ, ತಾಮ್ರದು, ಹಿತ್ತಾಳೆದು ಯಾವುದೇ ಒಂದು ಗಣಪತಿ ಇದ್ದರೂ ಕೂಡ ಅರಿಶಿಣದ ಗಣಪತಿ ತುಂಬಾ ಶ್ರೇಷ್ಠ. ಹಾಗಾಗಿ ಈ ದಿನ ನಾವು ಅರಿಶಿಣದ ಗಣಪತಿಯನ್ನು ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಅರಿಶಿಣದ ಗಣಪತಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದಾದರೆ, ಅರಿಶಿಣಕ್ಕೆ ಸ್ವಲ್ಪ ಹಸಿ ಹಾಲನ್ನು ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಈ ರೀತಿಯಾಗಿ ನೀವು ಗಣಪತಿಯನ್ನು ಮಾಡ್ಕೊಬೇಕು. ಅಕಸ್ಮಾತ್ ಹಸಿ ಹಾಲು ಇಲ್ಲ ಅಂದರೆ ನೀವು ಶುದ್ಧವಾದ ನೀರನ್ನೇ ಹಾಕಿ ನೀವು ಈ ರೀತಿಯಾಗಿ ಗಣಪತಿಯನ್ನು ನೀವು ತಯಾರು ಮಾಡ್ಕೊಬೇಕಾಗತ್ತೆ. ಅಂದರೆ ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಉಂಡೆಯ ರೀತಿಯಾಗಿ ನೀವು ರೆಡಿ ಮಾಡ್ಕೊಬೇಕಾಗತ್ತೆ. ಇನ್ನು ವೀಳ್ಯದೆಲೆ ಅಥವಾ ನಿಮಗೆ ವೀಳ್ಯದೆಲೆ ಇರಲಿಲ್ಲ ಅಂತಂದರೆ ಎಕ್ಕದ ಎಲೆಯನ್ನು ತೊಗೊಬೋದು, ಎಕ್ಕದ ಎಲೆ ಇಲ್ಲ ಅಂದರೆ ವೀಳ್ಯದೆಲೆ ತೊಗೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಒಂದು ಎಲೆಯನ್ನು ತಗೊಂಡು ಅದರ ಮೇಲೆ ಅರಿಶಿಣ ಮತ್ತು ಗಂಧದಿಂದ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಮೇಲೆ ನೀವು ಗಣಪತಿಯನ್ನು ಅಂದರೆ ಅರಿಶಿಣದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಕುಟುಂಬದ ಸಂತೋಷ ಮತ್ತು ಶಾಂತಿಗಾಗಿ ನೀವು ಗಣೇಶ ಚತುರ್ಥಿಯ ದಿನದಂದು ಅಂದರೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಎರಡೂ ಕೈಗಳಲ್ಲಿ ನೀವು ಕೆಂಪು ಹೂಗಳನ್ನು ತೆಗೆದುಕೊಂಡು ಗಣೇಶನಿಗೆ ಅರ್ಪಿಸಬೇಕಾಗತ್ತೆ. ಈ ಹೂಗಳನ್ನು ಅರ್ಪಿಸಬೇಕಂದ್ರೆ ನೀವು ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಆದರೆ ನೂರ ಎಂಟು ಸಾರಿ ಪಠಿಸಿದ್ರೆ ತುಂಬಾ ಒಳ್ಳೆಯದು. ಎರಡೂ ಕೈಗಳು ಕೆಂಪು ಹೂಗಳು ಎಷ್ಟು ಆಗುತ್ತೋ ಅಷ್ಟು ಕೆಂಪು ದಾಸವಾಳ ಹಾಕ್ಬೋದು, ಕಣಗ್ಲೆ ಹೂವು ಆಗ್ಬೋದು, ಹಾಗೆಯೇ ಕೆಂಪು ರೋಸ್ ಆಗ್ಬೋದು. ಈ ಹೂಗಳನ್ನು ಕೈಯಲ್ಲಿಟ್ಕೊಂಡು ಗಣಪತಿಗೆ ನೀವು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಅದರಲ್ಲೂ ನಿಮಗೆ ಇಪ್ಪತ್ತೊಂದು ಗರಿಕೆ ಹಾಕ್ಬೋದು ಅಥವಾ ನೂರ ಎಂಟು ಗರಿಕೆಯನ್ನು ನೀವು ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪೂಜೆ ಎಲ್ಲ ಆದಮೇಲೆ ನೀವು ಅಂದರೆ ಈಗ ಶನಿವಾರ ಪೂಜೆ ಮಾಡಿರ್ತೀರ, ಭಾನುವಾರ ಗಣಪತಿಯನ್ನು ತೆಗೆದು ನೀವು ಶುದ್ಧವಾದ ನೀರಿನಲ್ಲಿ ಕಲಸಿ ನೀವು ಅದನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಎಲ್ಲೂ ನೀವು ಚೆಲ್ಲಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅರಿಶಿಣದ ಗಣಪತಿ ಮಾಡಿದ್ರೆ ಅದನ್ನು ಎಲ್ಲೂ ತುಳಿಯೋ ಜಾಗದಲ್ಲಿ ಹಾಕಬಾರ್ದು. ಅದಕ್ಕೋಸ್ಕರ ಶುದ್ಧವಾದ ನೀರಿನಲ್ಲಿ ಕಲಸಿ ಅದನ್ನು ಗಿಡಗಳಿಗೆ ಹಾಕಬೇಕಾಗತ್ತೆ. ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ ಮಕ್ಕಳು, ಓದ್ತಾ ಇರ್ತಾರಲ್ಲ, ಅಂಥ ಮಕ್ಕಳು ಜ್ಞಾಪಕ ಶಕ್ತಿ ಹೆಚ್ಚಾಗಬೇಕು, ಓದೋದ್ರಲ್ಲಿ ಹೆಚ್ಚಿನ ಆಸಕ್ತಿ ಬರಬೇಕು, ಓದಿದ್ದೆಲ್ಲ ನೆನ್ಪಿಟ್ಕೊಬೇಕು ಅಂದರೆ ಏನು ಮಾಡಬೇಕು ಅನ್ನೋದಾದರೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಮಕ್ಕಳ ಕೈಯಿಂದ ದೇವಸ್ಥಾನದಲ್ಲಿ ಎಳ್ಳನ್ನು ದಾನ ಮಾಡಿಸ್ಬೇಕಾಗತ್ತೆ. ದೇವಸ್ಥಾನಕ್ಕಾದರೂ ಕೊಡ್ಬೋದು ಅಥವಾ ಅಲ್ಲಿ ಬಂದಿರುವಂಥ ಭಕ್ತರಿಗೆ ಎಷ್ಟು ಆಗುತ್ತೋ ಅಷ್ಟು ನೀವು ಮಕ್ಕಳ ಕೈಯಿಂದನೇ ದಾನ ಮಾಡಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಕ್ಕಳ ಕೈಯಿಂದ ದಾನ ಮಾಡಿಸೋದ್ರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಅನ್ನೋದು ಹೆಚ್ಚಾಗುತ್ತೆ, ಅವರಿಗೆ ಗೌರವ ಅನ್ನೋದು ಹೆಚ್ಚಾಗುತ್ತೆ, ಓದಿದ್ದು ನೆನಪು ಉಳಿಯುತ್ತೆ ಸ್ನೇಹಿತರೆ. ಇನ್ನು ಉದ್ಯೋಗದಲ್ಲಿರೋರು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಉದ್ಯೋಗದಲ್ಲಿ ಪ್ರಮೋಷನ್ ಅನ್ನೋದು ಸಿಗಬೇಕು, ನನಗೆ ಒಳ್ಳೆಯ ಕೆಲಸ ಬೇಕು ಅಂತ ತುಂಬ ಜನ ಅಂತಿರ್ತೀರ. ಅಂಥವರೆಲ್ಲ ಏನು ಮಾಡಬೇಕು ಅನ್ನೋದಾದರೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಎಂಟು ಮುಖ ರುದ್ರಾಕ್ಷಿಯನ್ನು ನೀವು ವಿಧಿವತ್ತಾಗಿ ಪೂಜಿಸಿ ಕೊರಳಿನಲ್ಲಿ ಧರಿಸ್ಬೇಕಾಗತ್ತೆ. ಅಂದರೆ ನೀವು ಅದನ್ನು ಮಾಲೆಯಾಗಿ ಧರಿಸ್ಬೇಕಾಗತ್ತೆ. ಒಂದೇ ಒಂದು ರುದ್ರಾಕ್ಷಿ ಅಷ್ಟೇ, ಅದು ಎಂಟು ಮುಖ ರುದ್ರಾಕ್ಷಿ ಆಗಿರಬೇಕು. ಈ ರೀತಿಯಾಗಿ ನೀವು ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಹೆಚ್ಚಾಗತ್ತೆ. ಅಂದರೆ ನೀವು ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಬರುತ್ತೆ, ಹಾಗೆಯೇ ಒಳ್ಳೆಯ ಕೆಲಸವನ್ನು ಏನಾದರೂ ನೀವು ಪ್ರಯತ್ನ ಪಡ್ತಾ ಇದ್ರೆ ಕೆಲಸ ಕೂಡ ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಸಂತೋಷದಿಂದ ಇರಬೇಕು ಅಂತ ಬಯಸೋರಾದರೆ ಗಣಪತಿಗೆ ಅಂದರೆ ಸಂಕಷ್ಟಹರ ಚತುರ್ಥಿಯ ದಿನದಂದು ಬೂಂದಿ ಲಾಡನ್ನು ಅರ್ಪಿಸ್ಬೇಕಾಗತ್ತೆ. ಅಂದರೆ ನೀವು ದೇವಸ್ಥಾನದಲ್ಲಿ ಆದರೂ ಪರವಾಗಿಲ್ಲ ಅಥವಾ ಮನೇಲಾದರೂ ಪರವಾಗಿಲ್ಲ, ಬೂಂದಿ ಲಾಡನ್ನು ಗಣಪತಿಗೆ ಅರ್ಪಿಸ್ಬೇಕಾಗತ್ತೆ. ಇನ್ನು ನೀವು ಕೂಡ ತಿಂದು ನಂತರ ಉಳಿದ ಲಡ್ಡುಗಳನ್ನು ಕನ್ಯೆಯರಿಗೆ ನೀಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾಗತ್ತೆ.
ಇನ್ನು
ಅಂದರೆ ಸಂಕಷ್ಟಹರ ಚತುರ್ಥಿಯ ಸಮಯದಲ್ಲಿ ಅಂದರೆ ಪೂಜೆ ಮಾಡೋ ಸಮಯದಲ್ಲಿ ನೀವು ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಅದಕ್ಕೆ ದಾರ ಕಟ್ಟಿ, ವೈಟ್ ದಾರ ಆದರೂ ಪರವಾಗಿಲ್ಲ, ಅರಿಶಿಣದ ದಾರವನ್ನು ಕಟ್ಟಿ ನೀವು ಪೂಜಾ ಸ್ಥಳದಲ್ಲಿ ಇಡಬೇಕಾಗತ್ತೆ. ನಂತರ ನೀವು ಆ ಅರಿಶಿಣವನ್ನು ಉಂಡೆಯನ್ನು ನೀವು ಅಂದರೆ ಅರಿಶಿಣದ ಕೊಂಬಿರುತ್ತಲ್ಲ ಅದನ್ನು ನೀರು ಹಾಕಿ ಸ್ವಲ್ಪ ಅದನ್ನು ತೇಯ್ಬೇಕಾಗತ್ತೆ. ಅಂದರೆ ನೀವು ಗಂಧವನ್ನು ಅರಿತಿರಲ್ಲ, ಆ ರೀತಿಯಾಗಿ ತೇಯ್ದು ಅದನ್ನು ನಿಮ್ಮ ಮಗುವಿನ ಹಣೆಗೆ ತಿಲಕವನ್ನಾಗಿ ಹಚ್ಚಬೇಕಾಗತ್ತೆ.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮಕ್ಕಳ ಜೀವನವು ಸುಖವಾಗಿ ಸಾಗುತ್ತೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಹುಷಾರಿಲ್ಲ ಅಂತ ಅಂತಿರ್ತೀರಿ, ಮನೆಗಳಲ್ಲಿ ಯಾವಾಗಲೂ ಹುಷಾರಿರಲ್ಲ ಅಂತ ಅನಾರೋಗ್ಯದಿಂದ ಇರ್ತೀರಿ, ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ನೀವು ಸಂಕಷ್ಟಹರ ಗಣಪತಿಯ ದಿನದಂದು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಬೇಕು. ಅದರ ಮಧ್ಯದಲ್ಲಿ ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕಾಗತ್ತೆ. ನಂತರ ಆ ವೀಳ್ಯದೆಲೆಯನ್ನು ಗಣಪತಿಗೆ ಅರ್ಪಿಸಿ. ನೀವು ಮನೇಲಾದರೂ ಪರವಾಗಿಲ್ಲ ಅಥವಾ ದೇವಸ್ಥಾನದಲ್ಲಿ ಗಣಪತಿಗೆ ಅರ್ಪಿಸಿದ್ರೂ ಪರವಾಗಿಲ್ಲ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪ ಮಾಡಬೇಕಾಗತ್ತೆ. ಮಂತ್ರ ಯಾವುದು ಅನ್ನೋದಾದರೆ ಓಂ ಗಂ ಗಣಪತಿಯೇ ನಮಃ ಅನ್ನೋ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಉತ್ತಮವಾಗುತ್ತೆ, ನಿಮ್ಮ ಆರೋಗ್ಯ ಅನ್ನೋದು ಸುಧಾರಿಸ್ತಾ ಬರುತ್ತೆ. ಮನೆಯಲ್ಲಿ ಸಂಪತ್ತು ಹೆಚ್ಚಾಗಬೇಕು, ಧಾನ್ಯಗಳು ಹೆಚ್ಚಾಗಬೇಕು ಅನ್ನೋರಾದರೆ ನಿಮ್ಮ ಮನೆಯಲ್ಲಿ ಸಂಪತ್ತು, ಧಾನ್ಯಗಳು ಮತ್ತು ಸಂತೋಷ, ಸಮೃದ್ಧಿಯನ್ನು ಹೆಚ್ಚಿಸಲು ನೀವು ಬಯಸೋರಾದರೆ ಇಂದು ಅಡೆತಡೆಗಳನ್ನು ನಿವಾರಿಸುವ ಗಣಪತಿಗೆ ಮೋದಕವನ್ನು ಅರ್ಪಿಸಿ. ಹಾಗೆಯೇ ಗಣೇಶನ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಧಾನ್ಯಗಳು, ಸುಖ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸಂಕಷ್ಟಹರ ಚತುರ್ಥಿಯ ದಿನದಂದು ಈ ಕೆಲಸವನ್ನು ಮಾಡಿ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಹೇಳ್ತಾ ಇರ್ತಾರೆ, ತುಂಬಾ ನಕಾರಾತ್ಮಕ ಶಕ್ತಿ ಇದೆ ನಮ್ಮ ಮನೇಲಿ, ಪ್ರತಿದಿನವೂ ಜಗಳಗಳು ನಡೀತಾನೆ ಇರುತ್ತೆ, ಎಷ್ಟೇ ಹಣ ದುಡಿದ್ರೂ ನಮ್ಮ ಕೈಯಲ್ಲಿ ಹಣ ಅನ್ನೋದು ನಿಲ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇಂಥವ್ರು ಏನು ಮಾಡಬೇಕು ಅನ್ನೋದಾದರೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಬಿಳಿ ಬಣ್ಣದ ಗಣಪತಿ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಇದರೊಂದಿಗೆ ದೇವರನ್ನು ಸರಿಯಾದ ರೀತಿಯಲ್ಲಿ ಪೂಜಿಸಿದ ನಂತರ ಸಂಕಟನಾಶನ ಗಣಪತಿ ಸ್ತೋತ್ರವನ್ನು ಪಠಿಸಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಿಂದ ನಕಾರಾತ್ಮಕ ಶಕ್ತಿ ಅನ್ನೋದು ದೂರವಾಗಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ದಿನದಂದು ಯಾವ ಕೆಲಸಗಳನ್ನು ಮಾಡಿದ್ರೆ ಯಾವ ರೀತಿಯಾಗಿ ನಮಗೆ ಉಪಯೋಗ ಆಗುತ್ತೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.